ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿದ ಬೆಳೆಗಳು ಮಳೆಯಿಲ್ಲದೆ ಸಂಪೂರ್ಣ ಒಣಗಿ ಹೋಗಿದ್ದು, ರೈತರು ಹಾಕಿದ ಬಂಡವಾಳ ಸಂಪೂರ್ಣ ನಷ್ಟವಾಗಿದ್ದು, ಕೂಡಲೇ ಬೆಳೆ ವಿಮೆ, ಬೆಳೆ ಪರಿಹಾರ ನೀಡುವಂತೆ ರೈತರು ಕಂದಾಯ, ತೋಟಗಾರಿಕೆ, ಕೃಷಿ ಇಲಾಖೆ ಹಾಗೂ ಬೆಳೆವಿಮೆ ಕಂಪನಿ ಅಧಿಕಾರಿಗಳಿಗೆ ಒತ್ತಾಯಿಸಿದರು.
ಯಾವುದೇನಾಗಲಿ ಒಂದು ವಾರ ಮಳೆ ಹೋದ ತಕ್ಷಣ 2 ವಾರ ಮಳೆ ಹೋದ ತಕ್ಷಣ ಯಾರು ಮಾಡೋಕ್ಕಾಗಲ್ಲ. ಸತತವಾಗಿ 3ರಿಂದ 4 ವಾರ ಮಳೆ ಇಲ್ಲ, ಡ್ರೈ ಸ್ಪೆಲ್ ಇದೆ ಅಂದಾಗ ಸಂಭವ ಇಲ್ಲ. ಈ 70% ರಿಂದ 80% ಲಾಸ್ ಆಗೋಂಥದ್ದು ಸೂಚನೆ ಇದೆ ಅನ್ನೋ ಉದ್ದೇಶಕ್ಕೆ ನಮಗೆ ಬೆಳೆ ವಿಮೆ ಏನು ಕಟ್ತೀವಲ್ಲ, ಆ ಒಂದು ಇದರಲ್ಲಿ ನಮಗೆ ಒಂದು ಅವಕಾಶ ಇದೆ.
ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಕೃಷಿ, ತೋಟಗಾರಿಕೆ, ಕಂದಾಯ, ಬೆಳೆ ವಿಮೆ ಕಂಪನಿಗಳ ಸಂಯೋಗದಲ್ಲಿ ರೈತರಿಗೆ ಕರೆದಿದ್ದ ಸಭೆಯಲ್ಲಿ ಮಾತನಾಡಿದರು.
ಈಗ ಪ್ರಿವೆಂಟೆಡ್ ಸೋಯಿಂಗ್ ಅಂತ ಬರುತ್ತೆ. ಸೋಯಿಂಗ್ಗೆ ಬಿತ್ತನೆ ಆಗಲಿಲ್ಲ ಅಂದರೆ ಕೊಡೋದಕ್ಕೆ ಮಧ್ಯಂತರವಾಗಿ ಈ ರೀತಿ ಏನಾದರೂ ಆದರೆ ಅವಘಡಗಳು ನ್ಯಾಚುರಲ್ ಆಗಿ ಆಗ್ಬೋದು, ಪ್ರಕೃತಿ ಸಹಜವಾಗಿ ಮುಳುಗಡೆ ಆಗಿರ್ತಕ್ಕಂಥದ್ದು, ಎಲ್ಲ ಮುಳುಗಡೆ ನಮ್ಮ ವಿಮಾ ಘಟಕದಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಗಳು ಮುಳುಗಡೆ ಆಗಿ ಹೋಗಿರ್ತಕ್ಕಂಥ ಪರಿಸ್ಥಿತಿ ಬರ್ಬೋದು. ಅಥವಾ ಈ ರೀತಿಯಾಗಿ ಒಂದು ಸಂಪೂರ್ಣವಾಗಿ ಅನಾವೃಷ್ಟಿಯಿಂದ, ಮಳೆ ಕೊರತೆಯಿಂದ ಬೆಳೆ ಹಾಳಾಗ್ತಾ ಇದ್ದರೆ 50%ಕ್ಕಿಂತ ಹೆಚ್ಚಿನ ಒಂದು ನಷ್ಟ ಆಗುತ್ತೆ ಒಂದು ಸಂಭವ ಇದ್ದರೆ ನಾವು ವರದಿಯನ್ನು ನಮ್ಮ ವಿಮಾ ಕಂಪ್ನಿಯವರ ಮೂಲಕ ಹಾಗೂ ನಮ್ಮ ರೈತ ಸಂಘದ ರೈತ ಮುಖಂಡರ ಒಂದು ಅಭಿಪ್ರಾಯದ ಮೂಲಕ ಮಧ್ಯಂತರ ಪರಿಹಾರ ಕೊಡಿಸೋಕೆ ಅವಕಾಶ ಇದೆ. ಆ ಒಂದು ಅವಕಾಶ ನಮ್ಮ ಶಾಸಕರು ಕೂಡ ಅದನ್ನೊಂದು ವರದಿ ಕಳಿಸಿ ಅಂತಲೂ ಹೇಳಿದರು. ಅವರ ಒಂದು ಇದ್ರ ಮೇಲೆ ಕೂಡ ನಾವು ಕಳಿಸ್ತೀವಿ ಸರ್ ಅಂತ ಹೇಳಿದ್ವಿ. ಅದಕ್ಕೆ ಒಂದು ತಯಾರು ಮಾಡಿದ್ವಿ. ಅದಕ್ಕೆ ನಿಮ್ಮ ಅಭಿಪ್ರಾಯನ ಸಂಗ್ರಹಣೆ ಮಾಡೋಕ್ಕೆ ನಾನು ಇವತ್ತು ಈ ಒಂದು ಮೀಟಿಂಗ್ ತಮ್ಮನ್ನೆಲ್ಲ ನಾವು ಆಹ್ವಾನಿಸಿದ್ವಿ. ಇದರಲ್ಲಿ ನಾವು ಎಲ್ಲ ಪಂಚಾಯಿತಿಗಳಲ್ಲಿ ವಿಮಾ ಘಟಕದಲ್ಲಿ ಏನು ಬೆಳೆಗಳಿದ್ದಾವೆ ಅದರಲ್ಲಿ ನಮಗೆ 68%ರಿಂದ 70-80% ಲಾಸ್ ಆಗಿದೆ ಅಂತಂದೇಳಿ ವರದಿಯನ್ನು ಮಾಡ್ತಾ ಇದ್ವಿ. ಇದು ಏನಂತಂದರೆ ಈಗ ಈ ರೆಗ್ಯುಲರ್ ಆಗಿ ನಮ್ಗೆ ಇಳುವರಿ ಆಧಾರಿತ ಬೆಳೆ ಪರಿಹಾರ ಹೆಂಗೆ ಬರುತ್ತೆ ಅಂತ ನಮ್ಗೆಲ್ರಿಗೂ ಗೊತ್ತಿದೆ. ಈಗ ಬೆಳೆ ಕಟಾವು ಸಮೀಕ್ಷೆಗಳು ನಡೀತಾ ಇದ್ದಾವೆ. ಬೆಳೆ ಕಟಾವು ಸಮೀಕ್ಷೆಗಳು ಹೆಂಗೆ ನಡೀತಾವೆ ಅಂತಂದರೆ, ಒಂದು ವಿಮಾ ಘಟಕಕ್ಕೆ ಪಂಚಾಯಿತಿ ವಿಮಾ ಘಟಕ ಇತ್ತು ಅಂದರೆ ಒಂದು ಪಂಚಾಯಿತಿಯಲ್ಲಿ 8 ಕಡೆ 8 ರ್ಯಾಂಡಮ್ ಸರ್ವೆ ನಂಬರ್, ಅಲ್ಲಿ ಯಾರಿಗೂ ಗೊತ್ತಿರಲ್ಲ. ಇಂಥದ್ದು ಬಸವರೆಡ್ಡಿಯರ್ದಿದೆ ಹೊಲ, ಇನ್ನೊಬ್ರು ಯಾರ್ದೋ ಭೂತಯ್ಯರ್ದಿದೆ, ರಂಗಸಮಣ್ಣದಿಂದ ಹೊಲ ಗೊತ್ತಿರಲ್ಲ. ಅದು ರ್ಯಾಂಡಮ್ ಸ್ಟ್ಯಾಟಿಸ್ಟಿಕಲ್ ಆಫೀಸರ್ ಇದ್ದರೆ ಹೇಳ್ತಾ ಇದ್ದರು. ರ್ಯಾಂಡಮ್ ಆಗಿ ಅವರೇ ಸರ್ವೆ ನಂಬರ್ ಬಂದಿರುತ್ತೆ. ಅದು ಯಾವ ಸರ್ವೆ ನಂಬರಿಗೆ ಹೋಗುತ್ತೋ ಆ ನಂಬರಲ್ಲಿ ಮಾಡಬೇಕಾಗುತ್ತೆ. ಆಯ್ಕೆ ಇರಲ್ಲ ಅಲ್ಲಿ. ಯಾವುದೇ ಒಂದನ್ನ ನಾವು ಯಾರಿಗೆ ಮೂಲ ಕಾರ್ಯಕರ್ತರಿಗೆ ಅಲರ್ಟ್ ಆಗಿರುತ್ತೋ ಅವರು ಹೋಗಿ ಆಯ್ಕೆ ಮಾಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ರ್ಯಾಂಡಮ್ ಆಗಿ ಬಂದಿರತಕ್ಕಂಥ ಸರ್ವೆ ನಂಬರಲ್ಲಿ ಹೋಗಿ ಬೆಳೆ ಕಟಾವು ಸಮೀಕ್ಷೆ ಮಾಡಿ ವರದಿ ಕಳಿಸ್ತಾರೆ. ಅದ್ರ ಮೇಲೆ ಬರ್ತಕ್ಕಂಥದ್ದು ರೆಗ್ಯುಲರ್ ಬರ್ತಕ್ಕಂಥ ಇಳುವರಿ. ಇದಾಗಲೇ 2023-24ನೇ ಸಾಲಲ್ಲಿ ಸುಮಾರು 245 ಕೋಟಿ ನಮ್ಮ ಜಿಲ್ಲೆಗೆ ಬಂದಿತ್ತು ಬೆಳೆ ವಿಮೆ ಪರಿಹಾರ. ಅದರಲ್ಲಿ 153 ಕೋಟಿ ನಮ್ಮ ತಾಲೂಕಿಗೆ ಬಂದಿತ್ತು. ಸಹಜವಾಗಿ ನಮ್ಮ ತಾಲೂಕಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ಶೂರೆನ್ಸ್ ಕಟ್ಟಿದ್ರಿಂದ ನಮಗೆ ಹೆಚ್ಚಿನ ಒಂದು ವಿಮಾ ಪರಿಹಾರ ಬಂದಿತ್ತು. ಅದೇ ರೀತಿಯಾಗಿ 2023-24ರಲ್ಲಿ ಡ್ರಾಟ್ ಕೂಡ ಡಿಕ್ಲೇರ್ ಆಗಿದೆ. ವಿಎಗಳ ಮೂಲಕ ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲಿ ಡ್ರಾಟ್ ಬರಗಾಲದ ಪರಿಹಾರವನ್ನು ಕೂಡ ಆ ವರ್ಷ ನಮಗೆ ಸುಮಾರು 32 ಕೋಟಿ ನಮ್ಮ ತಾಲೂಕಿಗೆ ಬಂದಿತ್ತು. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನಮಗಿನ್ನೂ ಕಟಾವಿಗೆ ಇನ್ನೂ ಎಲ್ಲ ಪದಾಧಿಕಾರಿಗಳು, ರೈತರು, ಎಲ್ಲ ರೈತ ಬಾಂಧವರು ಆಗಮಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ನಾನು ಸ್ವಾಗತ ಬಯಸ್ತೀನಿ. ಈಗ ನಮಗೆ ಲಾಸ್ಟಾಗಿ ನಮ್ಮ ಶಿವಲಿಂಗಪ್ಪ ಸರ್ ಕೂಡ ಆಗಮಿಸಿದ್ದಾರೆ, ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿ ಇವತ್ತಿನ ದಿನ.
12 ಸಾರಿ ಬರಗಾಲ ಅಂತ ಘೋಷಣೆ ಮಾಡಿದ್ರು ಸರ್ಕಾರದಲ್ಲಿ. 12 ವರ್ಷ 12 ಸಾರಿ ಬರಗಾಲ ಅಂತ ಘೋಷಣೆ ಮಾಡಿದ್ರು. 8 ಸಾರಿ ಅತಿವೃಷ್ಟಿ ಅಂತ ಘೋಷಣೆ ಮಾಡಿದ್ರು. 20 ವರ್ಷಗಳಿಂದಲೂ ಈ ಚಿತ್ರದುರ್ಗ ಜಿಲ್ಲೆ ಮಳೆಯಿಂದ ವಂಚಿತವಾಗಿರ್ತಕ್ಕಂಥ ಜಿಲ್ಲೆ, ಅದರಲ್ಲೂ ಬಯಲುಸೀಮೆ ಜಿಲ್ಲೆ. ಈ ಬಯಲುಸೀಮೆ ಜಿಲ್ಲೆ ಮಳೆಯ ಆಶ್ರಯದಿಂದ ಮಾತ್ರ ನಾವು ಬೆಳೆ ಇರ್ತಕ್ಕಂಥ ಈ ಭಾಗದ ರೈತರು. ಅದು ಪ್ರಮುಖವಾದ ಬೆಳೆ ಅಂತಂದರೆ ಶೇಂಗಾ ಮತ್ತು ಈರುಳ್ಳಿ ಮತ್ತು ಮೆಕ್ಕೆಜೋಳ ಇದೆ. ಅದು ಇಂತಹ ಪರಿಸ್ಥಿತಿಯಲ್ಲಿ ಪ್ರತಿ ವರ್ಷವೂ ನಾವು ಕೈ ಸುಟ್ಕೊಂತೀವಿ, ಸಾಲ ಮೇಮೇಲೆ ಹಾಕಿರ್ತೀವಿ. ಪ್ರತಿ ವರ್ಷ ಸಾಲ ಮಾಡೋದು, ಬಿತ್ತನೆ ಮಾಡೋದು, ಆಮೇಲೆ ಬೆಳೆ ಒಣಗಿಸ್ಕೊಂಡು ಹತಾಶರಾಗಿ ಇರೋದು. ಎಲ್ಲಿಂದ ಎಲ್ಲಿವರೆಗೂ ಇನ್ನೂವರೆಗೂ 12 ವರ್ಷ ಬರಗಾಲ, 8 ವರ್ಷ ಅತಿವೃಷ್ಟಿ. ಅತಿವೃಷ್ಟಿ ಅನಾವೃಷ್ಟಿ ಹಿಡಿತದಲ್ಲಿ ನಾವು ಕಪ್ಪಿ ಮುಷ್ಟಿ ಸಿಲುಕಿ ರೈತರು ನಗ್ಗಿ ನಗ್ಗಾಗೋಗಿದ್ವಿ. ಹಂಗಾಗಿ 2024ನೇ ಸಾಲಿನಲ್ಲಿ ಮಳೆ ಬೆಳೆ ವಿಮೆ ಕೊಡಲ್ಲ, ಬೆಳೆ ನಷ್ಟನೂ ಕೊಡಲ್ಲ ಸರ್ಕಾರ. ಈ ಸಾರಿ ಕೆಲವು ಭಾಗದಲ್ಲಿ ಅತಿವೃಷ್ಟಿ ಮಳೆ ಆಗಿದ್ರೆ ಈ ಜಿಲ್ಲೆಯಲ್ಲಿ ಅನಾವೃಷ್ಟಿಯಿಂದ ಮಳೆ ಇದಾಗಿದೆ. ಸಂಪೂರ್ಣವಾಗಿ ಕಡಲೆಗಿಡ ಒಣಗೋಗಿದ್ದಾವೆ. ಆಮೇಲೆ ಈ ಕೊರೋನಾ ಅಂತಕ್ಕಂಥ ಭಯಾನಕ ರೋಗಕ್ಕಿಂತ ಭಯಾನಕ ರೋಗ ಅದು, ಆ ಬೆಂಕಿ ರೋಗ ಅಂತ ಮತ್ತು ಆ ಒಂದು ಕರಜೀಡಿ ಅಂತಕ್ಕಂಥ ರೋಗಗಳು ಅವು ನಮ್ಮ ಪೂರ್ವದಲ್ಲಿ ಬರ್ತವೆ. ಆ ರೋಗ ಬಿದ್ದರೆ ಯಾವ ಔಷಧಿ ಹೊಡೆದ್ರೂ ಹೋಗಲ್ಲ, ಯಾವ ಮಂತ್ರವಾದಿ ಮಾಡಿದ್ರೂ ಹೋಗಲ್ಲ. ಆ ಎರಡು ಕಾಯಿಲೆ ಮಾತ್ರ ಅಂತ ಕಾಯಿಲೆ. ಮನುಷ್ಯನಿಗೆ ಹೆಂಗೆ ಆ ಒಂದು ಭಯಾನಕ ರೋಗ ಬರುತ್ತೋ ಅಂತ ಒಂದು ಆ ಕೃಷಿಗೆ ಅಂತ ಭಯಾನಕ ರೋಗ ಅದು. ಅದು ಏನಪ್ಪ ಅಂತಂದ್ರೆ ಪ್ರಾರಂಭದಲ್ಲಿ ಮಳೆ ಹೆಚ್ಚಿನಾಗಿ ಬಂದು ಕೊಚ್ಕೊಂಡೋಗ್ಬಿಡ್ತವೆ ಗಿಡ. ಇದರಲ್ಲಿ ನಮ್ಮ ಸರ್, ನೀವು ನಾನು ನೋಡಿದ್ದೀನಿ ಬಂದು ಗಿಡ ಏನಿಲ್ಲ, ಸಂಪೂರ್ಣವಾಗಿ ಹಾಳಾಗಿದ್ದಾವೆ. ನಾನು ಮೊಳಕೆ ಬಂದು ಮೊಳಕಾಲ್ಮೂರಿಗೆ ಹೋಗಿದ್ದೆ, ನೋಡ್ಕೊಂಬಂದೆ ಅಂತ ಹೇಳ್ತಾರೆ. ಓಕೆ, ಈಗ ನಾವು ಇವು ಸರ್ಕಾರಕ್ಕೆ ಮತ್ತು ಬೆಳೆ ಪರಿಹಾರ ಕೊಡಬೇಕು, ಬೆಳೆ ನಷ್ಟ ಕೊಡಬೇಕು, ಮತ್ತು ಈ ಥರ ನಮಗೆ ರೈತರಿಗೆ ಇದಾಗಬೇಕಂದ್ರೆ ಸರ್ಕಾರಕ್ಕೆ ಒಂದು ನಾವು.
ರೈತರಿಗೆ ಯಾವತ್ತೂ ಬಂದಿಲ್ಲ. ಯಾಕೆಂದರೆ ಈ ಬೆಳೆ ಪರಿಹಾರದ ಒಂದು ಕಡೆಗೆ ಇಲ್ಲಿ ವಿಮೆ ಇನ್ಸೂರೆನ್ಸ್ ಕಟ್ಸ್ಕೊಂತಾರೆ. ಇದು ಕಟ್ ಮಾಡಿದ್ದು ರೈತ ಸಂಘ. ಕರ್ನಾಟಕದಲ್ಲಿ ಬೆಳೆ ವಿಮೆಯನ್ನು ಜಾರಿಗೆ ತಂದವರು ಕರ್ನಾಟಕ ರಾಜ್ಯ ರೈತ ಸಂಘ. ನಂತರ ಅನಂತರ ನಂತರ ಪಕ್ಷಗಳು ಹುಟ್ಟಿಕೊಂಡು ಬೆಳ್ಕೊಂಡಿದ್ದಾವೆ. ಆದರೆ ಇವತ್ತಿನ ದಿವಸ ಯಾವ ಕಾರಣಕ್ಕೂ ಹೋರಾಟ ಮಾಡಿದ್ವಿ, ನಂಜುಂಡಸ್ವಾಮಿ, ಬಾಬಾಗೌಡ ಪಾಟೀಲರು, ಸುಂದರೇಶು, ರುದ್ರಪ್ಪರು, ಇವತ್ತಿನ ಸಿಗ್ತೇ ಇಲ್ಲ. ಅವತ್ತು ಮಾಡಿದ್ದು ಸುಮಾರು 35 ವರ್ಷದ ಹಿಂದೆ ಬೆಳೆ ವಿಮೆ ಪರಿಹಾರ ಅಂತ ಕೂಗಿದವರು ಇವತ್ತಿನವರೆಗೂ ಇನ್ನೂ ಸರ್ಕಾರ ಸತ್ತೋಗಿದೆಯೋ ಬದುಕಿದೆಯೋ ಗೊತ್ತಿಲ್ಲ. ಈಗ ಇನ್ಸೂರೆನ್ಸ್ ಕಟ್ತೀವಿ, ಬೆಳೆ ಒಬ್ಬ ವ್ಯಕ್ತಿ ಕಟ್ಟಿದರೆ ಸತ್ತೋದ್ರೆ ಇನ್ಸೂರೆನ್ಸ್ ಕೊಟ್ಬಿಡ್ತಾರೆ. ಇದು ಹೆಂಗಿದು?
ಬೆಳೆ ವಿಮೆ ಕಟ್ಟಿದ್ರು ಕೂಡ ಏನು ಮಾತಾಡಲ್ಲ, ಕೊಡೋದಿಲ್ಲ ದುಡ್ಡು ಅಂದ್ರೆ ನಮ್ಮ ಯಾಕೆ ಕಟ್ಸ್ಕೋಬೇಕು ಅವ್ರ ದುಡ್ಡು? ಸರ್ಕಾರ ಯಾಕೆ ಇದಕ್ಕೆ ಜ್ಞಾನ ಇಲ್ವಾ? ಬೆಳೆ ವಿಮೆ ಕಟ್ಸ್ಕೊಂಡ್ಮೇಲೆ ಇನ್ಶೂರೆನ್ಸ್ನವ್ರು ಬಂದು ತನಿಖೆ ಮಾಡಿ ದುಡ್ಡು ಕೊಡಬೇಕು. ಆದರೆ ದುಡ್ಡು ಇಲ್ಲ ಕಾಡ್ತಾರೆ. ನಮ್ಮ ಹತ್ರ ದುಡ್ಡು ಶೋಷಣೆ ಮಾಡ್ಕೊಂಡು ಶ್ರೀಮಂತರಾಗೋದಕ್ಕೆ ಮಾಡಿದಾರೆ ಅವರು, ನಮ್ಮನ್ನೇನು ಬಡತನ ಮಾಡೋದಕ್ಕೆ ಮಾಡಿದಾರೋ? ತಾವು ದಯಮಾಡಿ ಇದಕ್ಕೆ ಬೆಳೆ ಪರಿಹಾರ, ಇನ್ಶೂರೆನ್ಸ್ ಎರಡು ಕೂಡ ಇದು ಯಾರ್ದು ಅಲ್ಲ, ಕರ್ನಾಟಕ ರಾಜ್ಯ ರೈತ ಸಂಘ ಪ್ರಾಥಮಿಕದಲ್ಲಿ ಹುಟ್ಟಿ ಬೆಳೆದಂಥವ್ರು, ಅಲ್ಲಿ ಕೂಗಿದವರು ನಾವು. ಮಳೆ
ಮತದಾರರಾಗಿ ಮತ ಹಾಕ್ಸ್ಕೊಳ್ಳೋಕೆ ಮಾತ್ರ ನಾವು ಅವರಿಗೆ ಜನಪ್ರತಿನಿಧಿಗಳಿಗೆ ಮಾತ್ರ ಜವಾಬ್ದಾರ ಆಗಬೇಕು. ಇಲ್ಲ ಅಂದರೆ ಬೇರೆದಕ್ಕೆ ಅವ್ರಿಗೂ ನಮಗೂ ಯಾವ ಸಂಬಂಧ ಇಲ್ಲ ಅಂತ ಇವತ್ತು ಕಣ್ಣು ಮುಚ್ಚಿಕೊಂಡು ಅಡ್ಡಾಡ್ತಾ ಇದ್ದಾರೆ ರಾಜಕಾರಣಿಗಳು. ಅದಕ್ಕೆ ತಾವೆಲ್ಲರೂ ಹೇಳಿದ್ದಾರೆ, ಬೆಳೆ ನಷ್ಟಂತೆ, ಪರಿಹಾರಂತೆ, ಹಾಳ ಮೂಳ ಅಂತ. ಈಗಾಗಲೇ ನಾವು 30 ವರ್ಷಗಳಿಂದ ಸತತವಾಗಿ ಬರಗಾಲವನ್ನು ಅನುಭವಿಸ್ತಾ ಇದ್ದೀವಿ. ತಮಗೆಲ್ಲರಿಗೂ ಗೊತ್ತು, ನಮ್ಮ ಚಳ್ಳಕೆರೆ ತಾಲೂಕಲ್ಲಿ 73 ಕೆರೆಗಳಿದ್ದಾವೆ. ಕೆರೆಗಳು ಸುಮಾರು 25-30 ವರ್ಷಗಳಿಂದ ಒಂದು ಹನಿ ನೀರಿಲ್ಲದೆ ಕೆರೆಗಳೆಲ್ಲ ಬತ್ತೋದ್ವು, ಯಾರು ಪರಿಗೆ ಹಾಕೊಂಡಿಲ್ಲ.
ಅಧಿಕಾರಿಗಳ ಹತ್ರ ಚರ್ಚೆ ನಡೀತಾ ಇದೆ, ತನಿಖೆ ನಡೀತಾ ಇದೆ. ಅದಕ್ಕೆ ನಾವು ಹೊಣೆ ಅಲ್ಲ, ರೈತ ಮುಖಂಡರುಗಳು ನಾವು ಹೇಳ್ತೀವಿ, ಅದಕ್ಕೆ ನಾವು ಹೊಣೆ ಅಲ್ಲ. ನೀವು ತನಿಖೆ ಇನ್ನು 10 ವರ್ಷ ಮಾಡಿ, ನಾವು ಬೇಡ ಅಂಬಲ್ಲ. ರೈತರಿಗೆ ಕೊಡ್ಬೇಕಾದ ದುಡ್ಡು ಕೊಡಿ. ನಾನು ಕೇಳ್ತೇನೆ, ಪರಶುರಾಂಪುರ ಭಾಗದಲ್ಲಿ, ವೇದಾವತಿ ನದಿ ಭಾಗದಲ್ಲಿ ವೇದಾವತಿ ಪ್ರವಾಹ, ವಾಣಿವಿಲಾಸ ಸಾಗರ ಆಗಿನಿಂದಲೂ ಕೂಡ ಅನೇಕ ಅಕ್ಕಪಕ್ಕದ ರೈತರುಗಳು ತೊಂದರೆ ಆಯಿತು. ಅದಕ್ಕೆ ಪರಿಹಾರ ಕೊಡಿ ಅಂತ ಮನವಿಗಳು ಕೊಟ್ಟರು. ಅದಕ್ಕೆ ನಮಗೆ ಸರ್ಕಾರ ಸ್ಪಂದಿಸಲಿಲ್ಲ. ಇಲ್ಲಿಂದ ತಾಲೂಕು ಮಟ್ಟದಿಂದ ಶಿಫಾರಸು ಮಾಡಿದರು, DCಗೆ ಹೋಯ್ತು. ಅಲ್ಲಿ NDRF ಆಗಲಿ, ಪ್ರಕೃತಿ ವಿಕೋಪ ರೆಡಿ ಆಗಲಿ, ನಮ್ಗೆ ಯಾರು ರೈತರಿಗೆ ಬರಲಿಲ್ಲ. ಆಮೇಲೆ ಆನೆಕಲ್ ಮಲೆ, ಬಿರುಗಾಳಿ, ಎಷ್ಟೋ ದೊಡ್ಡಚೆಲ್ಲೂರು, ಕಿಮ್ಮಲಕೋಟೆ, ದೇವ್ರ ಮಣಿಕುಂಟೆ, ವಡೇರಹಳ್ಳಿ, ಬೊಂಬೆರಹಳ್ಳಿ, ನಾಗನಹಳ್ಳಿ ಎಲ್ಲ ಕಡೆ ಮರ ಬಿದ್ದು. ನಾವು ವಿಪಕ್ಷ ತೋಟಗಾರಿಕೆ ಅವರು ಇದ್ದರು, ಅವ್ರ ಹತ್ರ ಹೋಗಿ ಕೇಳಿದಾಗ ಅವರೆಲ್ಲ ಸಮೀಕ್ಷೆ ಮಾಡಿದ್ರು. ಸಮೀಕ್ಷೆಯಿಂದ ನಮಗೇನಾದರೂ ಲಾಭ ಆಯ್ತಾ? ದಯಮಾಡಿ ಯಾರಾದರೂ
ವಿಶೇಷ ಬಂದಿತ್ತು. ಅಲ್ಲಿ ಕೂಡ ಮಧ್ಯಂತರ ಸರ್, ಮಧ್ಯಂತರ ಪರಿಹಾರ ಕೊಡಬೇಕು 25% ಅಂತಕ್ಕಂತಹದ್ದು ಹೇಳಿದ್ರು. ಅದು ಕೂಡ ಯಾವುದೂ ಬಂದಿಲ್ಲ. ಇವತ್ತಿನ ಸಭೆ ಇದೆಯಲ್ಲ, ಇದು ಬೆಳೆ ವಿಮೆ ಕಟ್ಟಿರ್ತಕ್ಕಂಥವರಿಗೆ ಈ ಬಂದಿರತಕ್ಕಂತಹದ್ದು ಒಂದು ಬಿಕ್ಕಟ್ಟಿಗೆ ಒಂದು ಮಧ್ಯಂತರ ಪರಿಹಾರ ಕೊಡಬೇಕು ಅಂತಕ್ಕಂತಹ ಒಂದು ವಿಚಾರ ಹೇಳಿದ್ರು. ಇನ್ನೊಂದು ವಿಷಯನೂ ಕೂಡ ಅಲ್ಲಿ ಚರ್ಚೆ ಆಯಿತು. ಮಧ್ಯಂತರ ಪರಿಹಾರವನ್ನು ಕೊಟ್ಟರೆ ಮುಂದೆ ಸಮೀಕ್ಷೆ, ಬೆಳೆ ಕಟಾವು ಸಮೀಕ್ಷೆ ಮಾಡಿ ಅದರಲ್ಲಿ ಬರ್ತಕ್ಕಂತಹದ್ದಕ್ಕಿದೆಯಲ್ಲ ಪರಿಹಾರ ಕೊಡ್ತಕ್ಕಂತಹದ್ದಕ್ಕೆ ಅವಕಾಶ ಆಗ್ಲಿಕ್ಕಿಲ್ಲ ಅಂತಕ್ಕಂತಹ ಸಂದೇಹನೂ ಕೂಡ ಅಲ್ಲಿ ಸ್ಪಷ್ಟ ಆಯಿತು. ಹಾಗಾಗಿ ಈ ಸಭೆ ಅದೊಂದು ಸ್ಪಷ್ಟಪಡಿಸ್ಬೇಕನ್ನೋದು ಒಂದು. ಇನ್ನೊಂದು ಬಹಳ ಮುಖ್ಯವಾಗಿ ಈಗ ಬೆಳೆ ಕಡಲೆ ಗಿಡ ಬೆಳೆ ಕಟಾವಿಗೆ ಬಂದಿದೆ, ಸಮೀಕ್ಷೆಗೆ ಹೋಗ್ತೀರಾ, ಅದು ಗ್ರಾಮ ಪಂಚಾಯತಿಯಲ್ಲಿ 6 ಕಡೆಗೆ ಕಟಾವು ಪ್ರಯೋಗ ಮಾಡ್ತೀರಾ. ಆದ್ರೆ ಅಲ್ಲಿ ಆಗುವಂತಹದ್ದೇನು, VA ಹೋಗ್ತಾರೆ, PDO ಅವರು ಹೋಗ್ತಾರೆ, ಅವರು ಮಾಡುವಂತಹ ರೀತಿಯ ಸಮೀಕ್ಷೆ ಇದೆಯಲ್ಲ ಅದರಿಂದ ಮತ್ತು ಹೋಬಳಿ ಮಟ್ಟದಲ್ಲಿ ತೊಗರಿಗೆ ಆಗ್ತಕ್ಕಂತಹ ರೀತಿ 10 ಕಡೆಗೆ ಸಮೀಕ್ಷೆಯನ್ನ ಮಾಡ್ತೀರಾ. VA, PDO ಅವರು ಇನ್ಯಾರೋ ಒಬ್ರು ಸಹಾಯಕರು ಹೋಗ್ತಾರೆ. ಇದು ಎಷ್ಟು ಸರ್ ಮೂಲ ಹಂತದಲ್ಲಿ ವಂಚನೆ ಆಗಿದೆ, ಮೋಸ ಆಗಿದೆ ಅಂತ ಹೇಳಿದ್ರೆ 23-24ನೇ ಸಾಲಿನಲ್ಲಿ ನಮ್ಮ ತಾಲೂಕಿನಲ್ಲಿರೋದು 40 ಗ್ರಾಮ ಪಂಚಾಯಿತಿ, ಅದರಲ್ಲಿ ಸೋಮಗುರ್ತಿ ಗ್ರಾಮ ಪಂಚಾಯಿತಿಯಲ್ಲಿ ಕಡಲೆಕಾಯಿಗೂ ಬರಲಿಲ್ಲ ಮತ್ತು ಚಳ್ಳಕೆರೆ ಕಸಬಾ ಹೋಬಳಿಗೂ ಕೂಡ ತೊಗರಿ ಬೆಳೆಗೆ ಬರಲಿಲ್ಲ. ನಾನು ಯಾಕೆ ಅಂತೇಳಿ ಎಲ್ಲ ನಮ್ಮ ರೈತರ ಮುಖಂಡರ ಜೊತೆಗೆ ಸೇರ್ಕೊಂಡು ನೇರವಾಗಿ ಹೊಲಗಳಿಗೆ ಹೋದೆ ಸರ್ವೆ ಮಾಡಿದ್ವಿ. ನಾವು ಕೂಡ ಸರ್ವೆ ಮಾಡಿದ್ವಿ. ಮಾಡಿದಾಗ ಅಲ್ಲಿ VA ಅವರು PDO ಅವರು ಹೋಗಿದ್ದಾರೆ. ನೀರು ಹರಿಸಿರ್ತಕ್ಕಂತಹ ಹೊಲದಲ್ಲಿ ಸಮೀಕ್ಷೆಯನ್ನು ಮಾಡಿದ್ರಿಂದ 1 ಹೆಕ್ಟರ್ಗೆ 2 7.5 ಕ್ವಿಂಟಲ್ ಬರೆದಿದ್ದಾರೆ. ಅದೇ VA ಅದೇ PDO ಅವರು ಇನ್ನೊಂದು ಹೊಲದಲ್ಲಿ ಹೋಗಿ 2 ಎಕರೆ 1 ಹೆಕ್ಟರ್ಗೆ 2 ಕ್ವಿಂಟಲ್ 10 ಕೆಜಿ ವರದಿಯನ್ನು ಕೊಟ್ಟಿದ್ದಾರೆ. ಬರೀ ಕೇವಲ ಇಬ್ಬರು, ಒಬ್ಬ VA PDO ಅಧಿಕಾರಿ ಕೊಟ್ಟಿರ್ತಕ್ಕಂತಹ ಮಾಹಿತಿ ಆಧಾರದ ಮೇಲೆ
ಮೂಲಕ ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲಿ ಡ್ರಾಟ್ ಬರಗಾಲದ ಪರಿಹಾರವನ್ನು ಕೂಡ ಆ ವರ್ಷ ನಮಗೆ ಸುಮಾರು 32 ಕೋಟಿ ನಮ್ಮ ತಾಲೂಕಿಗೆ ಬಂದಿತ್ತು. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನಮಗಿನ್ನೂ ಕಟಾವಿಗೆ ಇನ್ನೂ
ನಾನು ಕುಮಾರ್ ಅಂತ, ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು. ಇತ್ತೀಚೆಗೆ ನಾನು ಬಂದಿದ್ದೀನಿ. ವಿರೂಪಾಕ್ಷಪ್ಪ ಇರಲ್ಲ, ಅವ್ರ ಜಾಗಕ್ಕೆ ನಾನು ಬಂದಿದ್ದೀನಿ. ಈಗೇನು ಕೃಷಿ ಇಲಾಖೆಯಲ್ಲಿ ಇದ್ದಂಗೆ ಫಸಲ್ ಬಿಮಾ ಯೋಜನೆಯಲ್ಲಿ ಈಗ ಏನು ಬೆಳೆ ಹಾನಿ ಆದರೆ ಅಥವಾ ಕಂಟಿನ್ಯೂಸ್ ಡ್ರೈ ಸ್ಪೆಲ್ ಇದ್ದರೆ ಅವರೇನು ಮಧ್ಯಂತರ ವರದಿ ಇದೆ, ಅದ್ರ ಪ್ರಕಾರ ವರದಿ ಮಾಡ್ತಾರೆ. ಬಟ್ ನಮ್ಮಲ್ಲಿ ಬಹುವಾರ್ಷಿಕ ಬೆಳೆಗಳಾದ ಅಡಿಕೆ ಮತ್ತು ದಾಳಿಂಬೆ ಮತ್ತು ಮಾವು ನಮ್ಮ ತಾಲೂಕಲ್ಲಿ ಬೆಳೆ ವಿಮೆ ವ್ಯಾಪ್ತಿನಲ್ಲಿ ಬರುತ್ತೆ. ಅದು ಒಂದು ವರ್ಷದ ಅವಧಿಗೆ ನಾವು ವಿಮೆ ಕಟ್ಟೋದು. ನಾವು ಈ ವರ್ಷ ಜುಲೈಯಿಂದ ನೆಕ್ಸ್ಟ್ ಜೂನ್ 30ರವರೆಗೂ ಅದು ಇರುತ್ತೆ. ಅದರಲ್ಲಿ ಯಾವ ತಿಂಗಳಲ್ಲಾದ್ರೂ ಕೂಡ ಯಾವ ತಿಂಗಳಲ್ಲಿ
ಒಂದು ಎಕರೆಗೆ 22,000 ರೂಪಾಯಿ ಸಮ್ ಇನ್ಶೂರ್ಡ್ ಇರುತ್ತೆ ಒಂದು ಎಕರೆಗೆ ಶೇಂಗಕ್ಕೆ. ಈಗ 25% ಕ್ಲೈಮ್ ತಗೊಂಡ್ರೆ 5,500 ರೂಪಾಯಿ ಎಕರೆಗೆ ಬಂತು ಅಂತಂದರೆ, ಮತ್ತೆ ಏನು 4 8 ಇದರಲ್ಲಿ ಪಂಚಾಯತಿನಲ್ಲಿ 8 ವಿಲೇಜಲ್ಲಿ ಸರ್ ಇದು ಮಾಡ್ತಾರಲ್ಲ, ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಮಾಡ್ತಾರಲ್ಲ, ಅದರಲ್ಲಿ ಏನಾದ್ರು ಇಳುವರಿ ಕಮ್ಮಿ ಬಂದರೆ ಅದರ ರೀತಿ ಮತ್ತೆ ನೆಕ್ಸ್ಟ್ 75% ಇಲ್ಲ, ಅದರಲ್ಲಿ ಕ್ಲೈಮ್ ಮತ್ತೆ ಆಗುತ್ತೆ.
ಅಲ್ಲ, ಈಗ ಕಳಿಸ್ಬೋದಲ್ಲ 25%?
ಈಗ ಇಲ್ಲಿ ನಾವು ಎಲ್ಲ ತೋಟಗಾರಿಕೆ ಇಲಾಖೆ ಎಲ್ಲರೂ ಜವಾಬ್ದಾರಿ ಕಾರ್ಯಕರ್ತರು ರೈತರು ಸೇರ್ಕೊಂಡಿದ್ವಿ. ಇವತ್ತಿನ ನಾವು ಸಭೆ ಒಳಗಡೆ ಏನು ತೀರ್ಮಾನ ಮಾಡಿದ್ವಿ, ಏನಿಲ್ಲ, ಎಷ್ಟು ಬೆಳೆ ನಷ್ಟ ಆಗೈತೆ ಅನ್ನೋದನ್ನ ನೀವು ಕಂಪ್ಲೀಟ್ ಆಗಿ ಅಂಕಿಅಂಶಗಳ ಪ್ರಕಾರ ಸರ್ಕಾರಕ್ಕೆ ವರದಿ ಕಳಿಸುವಂಥ ಜವಾಬ್ದಾರಿ ನಿಮ್ದು.
ಕಳಿಸ್ತೀವಿ ಸರ್.
ನೀವು ಕೃಷಿ ಇಲಾಖೆ ಸಾಹೇಬ್ರ ಹತ್ರ, ಕೃಷಿ ಇಲಾಖೆ ಸಾಹೇಬ್ರ ಹತ್ರ, ಆಮೇಲೆ ತಾಲೂಕು ದಂಡಾಧಿಕಾರಿ ಹತ್ರ, ಇವ್ರ ಹತ್ರ ಮಾಹಿತಿ ತಗೊಂಡು ನೀವು ಅದು
ಅಶೋಕ್ ಸರ್ ಹೇಳ್ದಂಗೆ 22 ಮಿಲಿಮೀಟರ್ ಮಳೆ ಆಗಿದೆ ಅಂತ ಹೇಳಿದರೆ ಅದ್ರ ಸರ್ಕಾರದ ಪ್ರಸ್ತಾವನೆ ಕಳಿಸ್ತಾರೆ.
ಅಲ್ಲ, ತೊಗರಿ ತೊಗರಿ
ತೊಗರಿ ಸರ್, ಮೇನ್ಲಿ ತೊಗರಿ, ಮೇನ್ಲಿ ತೊಗರಿ. ಗ್ರೌಂಡ್ ನಟ್ಗಿಂತ ಮೇನ್ಲಿ ತೊಗರಿ ಇದೆ ಮೇನ್.
ಅಲ್ಲ, ಎರಡು, ಅಯ್ಯೋ.
ಈಗ ಮಳೆ ಆಶ್ರಿತ ಬೆಳೆ ಎಲ್ಲಾನು ಬರುತ್ತೆ.
ಸರ್, ಮಳೆ ಆಶ್ರಿತಕ್ಕೆ ರೈನ್ ಫೀಡ್ ಅಂತ ನಾವೇನ್ ಕರಿತೀವಿ, ಮಳೆ ಆಶ್ರಿತ ಅಂತ ಕರಿತೀವಿ.
ಅಲ್ಲ ಸರ್.
ಅದೆಲ್ಲ
ಏ, ಸುಂದರ.
ಈಗ ನಿಮ್ಗೆ ಇನ್ಸೂರೆನ್ಸ್ ಸರ್ಕಾರದಿಂದ ನಿಮ್ಮ ಕಂಪ್ನಿಗೆ ಏನಾದ್ರು ಆದೇಶ ಬಂದಿದಾವ?
ಮಾತಾಡು ಸರ್.
ರೂಲ್ಸ್ ಇದೆ.
ಮತ್ತೆ ಹೇಳ್ರಿ ಅದನ್ನ.